ಇವತ್ತೇ ಯುವಕರೇ, ನಿಮ್ಮ ಮನೆಗೆ ಹೋಗಿ ನಿಮ್ಮ ದೇವರ ಗದ್ದಿಗೆ ಮೇಲೆ ಆ ಕಾಕು ಪೋಕು ದೇವರುಗಳನ್ನು ಇಟ್ಟು ಪೂಜೆ ಮಾಡುವುದಕ್ಕಿಂತ ಅದನ್ನು ತೆಗೆದು ಹೊರಗಡೆ ಇಟ್ಟು ಬುದ್ಧ ಬಸವ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಪ್ರತಿದಿನ ಅವರಿಗೆ ನಮಸ್ಕಾರ ಮಾಡುವುದನ್ನು ಕಲೀರಿ ನೀವು. ಸಾಕು ಸಾಕು, ಇಷ್ಟು ಮಾಡ್ರಿ, ಉದ್ಧಾರ ಆಗ್ತೀರಿ. ಈ ವಿದ್ಯಾವಂತ ದಲಿತ ಮಹಿಳೆಯರು, ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಗುಡಿಗುಂಡಾರದಲ್ಲಿ ನಿಲ್ಲುವ ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳ ಕ್ಯೂ ಗ್ರಂಥಾಲಯದಲ್ಲಿ ನಿಂತಾಗ ಈ ದೇಶದ ಬದಲಾವಣೆಯನ್ನು ಕಾಣ್ತೇವೆ ಅನ್ನತಕ್ಕಂಥ ಮಾತನ್ನ ಈ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೊಳ್ಬೇಕು. ಏನು ಪೂಜೆ ಮಾಡ್ತಾವ್ರಿ? ಸಂಕಷ್ಟಿ ಮಾಡ್ತಾವ, ವರದಾ ವ್ರತ ಮಾಡ್ತಾವ, ಸತ್ಯನಾರಾಯಣ ವ್ರತ ಮಾಡ್ತಾವ. ಸಾಕಾಗಿ ಬಿಟ್ಟದ ನಮ್ಗೆ ಹೇಳಿ ಹೇಳಿ ಸಾಕಾಗಿ ಬಿಟ್ಟದ. ಮೈಸೂರು ಭಾಗದ ದಲಿತರೇ ಬಹಳ ಮೇಲ್ವರ್ಗದ ದಲಿತ ವರ್ಗದ ಹೆಣ್ಣು ಮಕ್ಕಳನ್ನು ಕೇಳಿದ್ರ ಏನ್ ಬ್ರಾಹ್ಮಣರ ಹೆಣ್ಣು ಮಕ್ಕಳಿಗಿಂತ ಮಡಿ ಮಾಡ್ತಾವ ನಾಗರಾಜನವ್ರ. ಏನು ಏನು ಅರ್ಥನೇ ಆಗೋಲ್ದು. ಏನ್ ನಿಮಗೆ ದೇವರು ನಿಮಗೆ ಅನ್ನ ಕೊಟ್ನೋ, ಅಂಬೇಡ್ಕರ್ ಅನ್ನ ಕೊಟ್ನೋ? ಪ್ರಶ್ನೆ ಹಾಕೊಂಡು ಹೋಗ್ಬಿಡ್ರಿ ಇಲ್ಲಿಂದ ಕುತ್ಕೊಂಡು ನೀವು. ದೇವರು ಅನ್ನ ಕೊಟ್ನೋ, ಆ ಮಡಿವಂತಿಕೆ ದೇವರುಗಳು ನಿಮಗೆ ನ್ಯಾಯ ಕೊಟ್ಟುವೋ, ಅಂಬೇಡ್ಕರ್ ಕೊಟ್ಟರು? ಅದಕ್ಕಾಗಿ ವಿದ್ಯಾವಂತರಾಗ್ರಿ, ಬುದ್ಧಿವಂತರಾಗ್ರಿ, ಪ್ರಗತಿಪರ ಚಿಂತಕರಾಗ್ರಿ, ಓದುವಂಥವರಾಗ್ರಿ. ಈ ಸಮಾಜದಲ್ಲಿ ಏನಾದ್ರು ಬದಲಾವಣೆ ತರಬೇಕಿತ್ತು ಅಂತಂದ್ರೆ ನಾವು ಮೇಲುವರ್ಗದ ಅವರ ಮೇಲೆ ಸಂಘರ್ಷಣೆ ಮಾಡೋದರ ಜೊತೆಗೆ ನಮ್ಮದು ನ್ಯಾಯ ಬಗೆಹರಿಯುವುದಿಲ್ಲ. ನಮ್ಮ ಕೆಳವರ್ಗದವರನ್ನ ನಾವು ಬದಲಾಯಿಸಿಕೊಳ್ಳುವುದರೊಂದಿಗೆ ನಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳುವುದಕ್ಕೆ ಬರ್ತದೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ಎಚ್ಚರದ ಮಾತನ್ನು ತಮಗೆಲ್ಲರಿಗೆ ತಿಳಿಸ್ತಾ ತಮ್ಮನ್ನೆಲ್ಲರಿಗೆ ವಂದಿಸಿ, ನಮ್ಮ ದೊಡ್ಡ ಮನೆಯವರು ಏನು ಭಯ ಪಡೋದು ಅವಶ್ಯಕತೆ ಇಲ್ಲ, ಇರ್ತದ ಅದು ಬೇಕಾದಷ್ಟು ಜನ ಇರಲಿ. ಇಷ್ಟು ದೊಡ್ಡ ದೇಹಕ್ಕ ದೊಡ್ಡ ಜ್ವರ ಬಂದದ, ಮಾತ್ರೆ ಇಷ್ಟೇ ಅದ. ಎಷ್ಟದ ಎಷ್ಟದ ಮಾತ್ರೆ? ಮೈ ತುಂಬ ಜ್ವರ ಬಂದದ, ಮಾತ್ರೆ ಎಷ್ಟದ? ಇಷ್ಟೇ ಅದ. ಇಡೀ ಕರ್ನಾಟಕದ ದಲಿತ ಸಮುದಾಯಕ್ಕೆ ಗೋಕಾಕಿಂದ ಜ್ವರದ ಮಾತ್ರೆಯನ್ನು ಕೊಟ್ಟಿದ್ದೇವೆ ಅನ್ನತಕ್ಕಂಥ ಮಾತನ್ನು ನಾವು ಅರ್ಥ ಮಾಡಿಕೊಳ್ಬೇಕನ್ನತಕ್ಕಂಥದನ್ನ ಎಚ್ಚರದಿಂದ ಹೇಳ್ತಾ, ಇದು ಹೋಗೇ ಹೋಗ್ತದ, ಇದು ಚರ್ಚೆ ಆಗೇ ಆಗ್ತದ. ಮುಂದೆ ಒಂದು ದಿನಮಾನ ಕಾಲದಲ್ಲಿ ಎಲ್ಲ ದಲಿತ ಸಮುದಾಯದವರು ಕೂಡಿಕೊಂಡಾಗ ಅವರೆಲ್ಲರೂ ಮಾತನಾಡುವುದನ್ನು ನಾನು ಕೆಳಗೆ ನಿಂತು ನೋಡುವ ಭಾಗ್ಯ ನನಗೆ ಬರಲಿ ಅನ್ನತಕ್ಕಂಥ ಮಾತನ್ನು ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ, ನಿಮ್ಮ ಜೊತೆಯಲ್ಲಿ ಸದಾ ಇರ್ತೇವೆ. ಹುಡುಗರೆಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕ್ರಿ. ನೀವು ಅಯ್ಯಪ್ಪ ಗೀಯಪ್ಪ ದೇವ್ರಿಗೆಲ್ಲ ದುಡ್ಡು ಕೊಡೋ ಬದಲು ತಗೊಂಡೋಗಿ ಡಿಪಾಸಿಟ್ ಇಟ್ರ ವರ್ಷದಲ್ಲಿ ನಮ್ಮ ದಲಿತ ಹೆಣ್ಣು ಮಕ್ಕಳು ದೇವ್ರಿಗೆ ಖರ್ಚು ಮಾಡೋ ದುಡ್ಡು ಡಿಪಾಸಿಟ್ ಇಟ್ಟು ಪಿಗ್ಮಿ ಇಟ್ಟರೆ ವರ್ಷಕ್ಕೆ ನಾಲ್ಕು ತೊಲೆ ಬಂಗಾರ ಮಾಡಿಕೊಳ್ಬೋದು ಅನ್ನತಕ್ಕಂಥ ಮಾತನ್ನು ಚೆನ್ನಾಗಿ ಗಮನದಲ್ಲಿ ಇಟ್ಕೊಳ್ತಾ ದುಡಿಬೋದು, ಊಟ ಮಾಡ್ಬೋದು, ಬದುಕಬಹುದು ಅನ್ನತಕ್ಕಂಥದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕ್ರಿ. ಯಾರನ್ನು ದ್ವೇಷಿಸಬೇಡ್ರಿ. ಎಲ್ಲರ ಕೈ ಮೇಲೆ ಹೆಗಲಿರಲಿ, ಆದರೆ ಒಳಗಡೆ ನಾನು ಮಾತ್ರ ದಲಿತನಾಗಿ ಏನು ಹೋರಾಟ ಮಾಡಬೇಕು ಅನ್ನತಕ್ಕಂಥದ್ದನ್ನ ಮರಿಬೇಡ್ರಿ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದು.